Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Love O T P ಚಿತ್ರಕ್ಕೆ ಉತ್ತಮ ವಿಮರ್ಶೆ ಲಭ್ಯವಾಗಿತ್ತು. ಆದರೂ ಕೂಡ ಪ್ರೇಕ್ಷಕ ಪ್ರಭುಗಳು ಚಿತ್ರಮಂದಿರದತ್ತ ಬರ್ತಾ ಇಲ್ಲ ಅಂತ ಹೇಳಿ ನಟ ನಿರ್ದೇಶಕ ಅನೀಶ್ ಭಾವನಾತ್ಮಕ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಮಾತ್ರವಲ್ಲ, ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅಂದಾಜು ಹದಿನಾಲ್ಕು ವರ್ಷಗಳ ಕಾಲ ಸತತ ಪ್ರಯತ್ನವನ್ನು ಮಾಡಿ ಮಗದೊಮ್ಮೆ ನಿರಾಸೆಯಾಗಿದೆ ಅಂತ ಹೇಳಿ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಇದಕ್ಕಿಂತ ಇನ್ನೇನು ಮಾಡಬೇಕು ಅಂತ ಹೇಳಿ ನಟ ಬೇಸರ ವ್ಯಕ್ತಪಡಿಸಿದ್ದಾರೆ.
ಹದಿನಾಲ್ಕು ವರ್ಷದ ಕೆರಿಯರಲ್ಲಿ ಈ ರೇಂಜ್ ಬ್ಲಾಕ್ ಬಸ್ಟರ್ ರಿವ್ಯೂಸ್ ನನಗೆ ಯಾವತ್ತೂ ಬರಲಿಲ್ಲ. ಬಟ್ ಬೆಳಿಗ್ಗೆ ಕಲೆಕ್ಷನ್ಸ್ ರಿಪೋರ್ಟ್ ನೋಡಿದಾಗ ತುಂಬ ನೋವಾಯಿತು. ಓಕೆ, ಅನೀಶ್ ವರ್ತಿಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ ಕ್ವಶನಿಂಗ್ ನನಗೆ ಸ್ಟಾರ್ಟ್ ಆಗಿದೆ. ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕಾ? Because ಇಂಥ ಬ್ಲಾಕ್ ಬಸ್ಟರ್ ರಿವ್ಯೂ ಬಂದ್ರೂ ಯಾಕೋ ನಾನು ರೀಚ್ ಆಗಕ್ಕಾಗ್ತಿಲ್ವಾ, ಇಲ್ಲ ಜನನ್ ಸೆಳಿಯಕ್ಕಾಗ್ತಿಲ್ವಾ? ಬಂದು ನಿನ್ನೆ ಪ್ರೆಸ್ ಅವರೆಲ್ಲ ಕಾಲ್ ಮಾಡಿ ಅವ್ರು ಶಾಕ್ ಇದಾಗ್ತಿದ್ದಾರೆ, ಏನು ಇಷ್ಟು ಚೆನ್ನಾಗಿದೆಯಲ್ಲ, ಬಂದಿಲ್ವಾ ಬಂದಿಲ್ವಾ ಅಂತ ಶಾಕ್ ಆಗ್ತಿದ್ದಾರೆ. ನನ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅನೀಶ್ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರಿಗೆ ಹೇಳ್ತಿದ್ದೀನಿ. ಅಂದ್ರೆ ನನ್ನ ಅಖಿರ ಆಗಿರ್ಬೋದು, ವಾಸು ಆಗಿರ್ಬೋದು, ರೀಸೆಂಟ್ಲಿ ಆರ್ ಎಂ ಅರವಿಂದ್ ಸ್ವಾಮಿ ನೋಡ್ತಿರೋ ಆಗಿರ್ಬೋದು, ಇವ್ರಿಗೆ ಹೇಳೋದೇನು ಅಂದ್ರೆ ನೆಕ್ಸ್ಟ್ ವೀಕ್ ನೋಡ್ತೀನಿ, ಆ ಮುಂಬರೋ ದಿನಗಳನ್ನ ನೋಡ್ತೀನಿ ಅಂದ್ರೆ ಆಗಲ್ಲ ಸರ್. ಯಾಕಂದ್ರೆ ನನಗೆ ಅಂತ ಯಾರೂ ಇಲ್ಲ. Love O T P ನಿನ್ನೆ ರಿಲೀಸ್ ಆಯ್ತು. ನನ್ನ ಲೈಫಲ್ಲಿ ಈ ರೇಂಜ್ ರಿವ್ಯೂಸ್ ಆಗಿರಿ ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬರಲಿಲ್ಲ, ಯಾವ ಸಿನಿಮಾಗೂ ಬರಲಿಲ್ಲ.
ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಅನೀಶ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಅನೀಶ್ ಅವರೇ.
ನಮಸ್ತೆ ಮೇಡಮ್.
ನೀವು ಭಾವನಾತ್ಮಕ ಒಂದು ಪೋಸ್ಟನ್ನ ಹಾಕಿದ್ರಿ, ನಾವು ಅದನ್ನು ಗಮನಿಸ್ತಾ ಇದ್ವಿ.
ಹ್ಮ್
ಚಿತ್ರರಂಗ ಅಂದಾಗ ಪ್ರೇಕ್ಷಕರ ಪಲ್ಸನ್ನ ಹಿಂಗೆ ಅಂತ ನಿರ್ಧಾರ ಮಾಡೋದು ಬಹಳ ಕಷ್ಟ. ಆದರೂ ಕೂಡ ಜನಕ್ಕೆ ಏನು ಬೇಕೋ ಅದನ್ನು ಕೊಡಬೇಕು ಅನ್ನುವಂಥ ಸದುದ್ದೇಶ ಖಂಡಿತವಾಗ್ಲೂ ಒಬ್ಬ ನಟ ನಿರ್ದೇಶಕರಾಗಿ ಆ ಪ್ರಯತ್ನವನ್ನು ಮಾಡಿರ್ತೀರಿ. ರಿವ್ಯೂಸ್ ಕೂಡ ಎಕ್ಸಲೆಂಟಾಗಿ ಬಂದಿರುತ್ತೆ.
ಹೌದೌದು.
ಸ್ಟಿಲ್ ಏನು ವ್ಯತ್ಯಾಸ ಆಗಿದೆ ಅಂತ ಅನಿಸುತ್ತೆ ಅನೀಶ್ ಅವರೇ?
ನನಗೂ ಅದು ಅರಿವಾಗ್ತಿಲ್ಲ, ಶಾಕ್ ಅಲ್ಲಿ ಇದೀನಿ ಈಗ.
ಹ್ಮ್
ಅಂದ್ರೆ ನನ್ನ ಕೆರಿಯರ್ ಅಲ್ಲಿ ಅಂದ್ರೆ ಅಳಬೇಕಾಗಿದ್ರೆ ಎರಡನೇ ಸಿನಿಮಾಗೆ ಮೂರನೇ ಸಿನಿಮಾಗೆ ಹತ್ಬಿಡ್ಬೋದು ಮೇಡಮ್, ಬಟ್ ಅದನ್ನ ಯಾವ್ದು ಮಾಡಿಲ್ಲ ನಾನು.
ಹ್ಮ್
ಈ ಈ ಸೋಲು ತಗೊಳೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ. ಯಾಕಂದ್ರೆ ಪ್ರೆಸ್ ಅವರಾಗಿರ್ಬೋದು, ನೋಡಿರೋರಾಗೋದು, ಎಕ್ಸಲೆಂಟ್ ನನ್ನ ಜೀವನದಲ್ಲಿ ಬರ್ದೆ ಅಂತ ರಿವ್ಯೂ
ಹ್ಮ್
ಅದು ಏನಕ್ಕೆ ಹಿಂಗ ಆಗ್ತಿದೆ ಅನ್ನೋದೇ ಗೊತ್ತಿಲ್ಲ. ಇಲ್ಲಿ ಇದಕ್ಕ ಮೀರಿ ಏನಂತಾರೆ ಪ್ರಭು ಇನ್ ಮುಂದೆ ಅಂದ್ರೆ ನಾನು ಯಾವತ್ತೂ ಅಂತೀನಿ, ಜೀವನದಲ್ಲಿ ಎರಡೇ ಕಂಟ್ರೋ ಇರೋದು, ಒಂದು ಸೋಲು, ಒಂದು ಗೆಲುವು.
ಹ್ಮ್ ಹ್ಮ್
ಸೋಲ್ ಅನ್ನೋದು ನಾನು ಅಚೀವ್ ಮಾಡ್ಬಿಟ್ಟಿದ್ದೀನಿ, ನಂಬರ್ ಆಫ್ ಸೋಲ್ ಕಂಡಿದ್ದೀನಿ.
ಹ್ಮ್
ಬಟ್ ಆದ್ರೂ ಗೆಲ್ಲೇಬೇಕು ಅನ್ನೋ ಒಂದು ನನಗ್ ಸಪೋರ್ಟ್ ಇಲ್ಲ, ನನ್ನ ಹಿಂದೆ ಯಾರು ಇಲ್ಲ, ನಾನು ಒಬ್ಬಂಟಿ ಏನೋ ಮಾಡ್ಕೊಂಡು ಹೋಗ್ತಿದ್ದೀನಿ.
ಹ್ಮ್
ಬಟ್ ಆ ಒಂದು ಒಂದಕ್ಕೋಸ್ಕರ ನನ್ನ ಹೋರಾಟ ನಿರಂತರವಾಗಿತ್ತು. ಬಟ್ ಈ ಸಿನಿಮಾಲಿ ಎಲ್ಲವೂ ಕೂಡ ಬಂದಿದೆ.
ಹ್ಮ್
ನೋಡಿದವರಂತೂ ಯುನಾಮಿಸ್ ಬಿಡಿ ಪ್ರೇಕ್ಷಕರು, because press ಅವ್ರನ್ನ ಮೆಚ್ಚೋದು ತುಂಬಾ ಕಷ್ಟ, ತುಂಬಾ ಕ್ರಿಟಿಕ್ ಆಗಿ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನನಗೆ ಫೋನ್ ಮಾಡಿ ಶಾಕಿಂಗು ರಿವ್ಯೂಸ್ ಕೊಡ್ತಿದ್ದಾರೆ. ನಾನು ನಿಜವಾಗ್ಲೂ ಶಾಕ್ ಆದೆ. ಬಟ್ ಅದು ಕಲೆಕ್ಷನ್ ರೂಪದಲ್ಲಿ ಟರ್ನ್ ಆಗದೆ ಇದ್ದಾಗ ಇನ್ನು ಮಾಡಿ ಏನು ಪ್ರಯೋಜನ ಅನ್ನೋ ಒಂದು ಕ್ವಶನ್ ಮಾರ್ಕ್ ನನ್ನಲ್ಲೇ Start ಆಗಿದೆ, ನನ್ನಲ್ಲೇ ಸ್ಟಾರ್ಟ್.
ಹ್ಮ್ I can understand. ಅಲ್ಲ, ಆದ್ ಆದರೂ ಅನೀಶ್ ಅವರೇ, ಅಂದರೆ ಪ್ಲಸ್ಸು ಮೈನಸ್ಸು ಜೀವನದಲ್ಲಿ ಇದ್ದದ್ದೇ. ಈಗ ರಿಲೀಸಿಂಗ್ ಅಂದಾಗ, ಒಂದು ಸಿನಿಮಾದ ರಿಲೀಸಿಂಗ್ ಅಂದಾಗ ಡೆಫಿನೆಟ್ಲಿ ನೀವೊಂದು ಹೋಮ್ವರ್ಕ್ ಮಾಡಿರ್ತೀರಿ. ಈಗ ನಿನ್ನೆ ರಿಲೀಸ್ ಆಗಿದ್ದರಿಂದಾಗಿ, ಈಗ ಬಿಹಾರ್ ಎಲೆಕ್ಷನ್ ಇತ್ತು, ಇಡೀ ದೇಶದ ಗಮನ ಎಲ್ಲ ಆ ಕಡೆ ಇರುತ್ತೆ, ಕರ್ನಾಟಕದ ಮೇಲೆ.
ಮೇಡಮ್ ಎಲ್ಲವೂ ನೀವ್ ಹೇಳೋದು ಕರೆಕ್ಟೇ, ಬಿಹಾರ್ ಎಲೆಕ್ಷನ್ ಎಲ್ಲವೂ ಇತ್ತು, ಮತ್ತೊಂದಿತ್ತು, ಹಲವಾರು ಸಿನಿಮಾಗಳಾಯ್ತು.
ಆ
ಬಟ್ ನನ್ನ ಮಾತು ಕೇಳೋರು ಯಾರು ಇಲ್ಲ.
ಹಾಂ ಹಾಂ
ನಾನ್ ಇದು ನೀವು ನನ್ಗೆ ಹೇಳ್ಬೋದು, ನಾನ್ ನಿಮ್ಗೆ ಹೇಳ್ಬೋದು. ಥಿಯೇಟರ್ ಅವ್ರು ಏನಂತಾರೆ, ಇಲ್ಲಪ್ಪ ಸೋಮವಾರಕ್ಕೆ ನಿನ್ ಸಿನಿಮಾ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ನೆಕ್ಸ್ಟ್ ವಾರ ಇವಾಗ ನಮ್ಗೆ ಏನೋ ಒಂದು ಸಪೋರ್ಟ್ ಇದ್ದು ಇಲ್ಲ ಒಂದು ಡಿಸ್ಟ್ರಿಬ್ಯೂಷನ್ ಸೆಕ್ಟರ್ ಅಲ್ಲಿ ಹೋಲ್ಡ್ ಇದ್ರೆ, ಏ ಈ ಸಿನಿಮಾ ಒಂದ್ ವಾರ ನಿಲ್ಸ್ರಪ್ಪ, ಬರ್ತಾರೆ ನಿಧಾನಕ್ಕೆ ಬರ್ದು.
ಹ್ಞೂ
ಇವತ್ತಿಲ್ಲ ಮೇಡಮ್ ಪರಿಸ್ಥಿತಿ ಹಂಗಿಲ್ಲ.
ನಿಜ ನಿಜ.
ಇವತ್ತು ಹೆಂಗಿದೆ ಪರಿಸ್ಥಿತಿ ಅಂದ್ರೆ ಕ್ವಿಕ್ ಆಗಿ ಸ್ಟಾರ್ಟ್ ಆಗ್ಬೇಕು.
ಹ್ಞೂ
ನೀನು ರಿಲೀಸ್ ಆಗಿದ್ದ ದಿನ ಈವ್ನಿಂಗ್ ಶೋ ಬಂದ್ಬಿಡ್ಬೇಕು, ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ತಗೊಳಲ್ಲ, ಇಲ್ಲ ಅಂದ್ರೆ ತೆಗೆದ್ ಸೈಡ್ಗೆ ಹಾಕೋ ಪರಿಸ್ಥಿತಿಯಲ್ಲಿ ಆ ಹಂಗಾಗಿದೆ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ.
ಹ್ಞೂ ಕರೆಕ್ಟ್. ಅಲ್ಲ, ನಾನು ಅದಕ್ಕೆ ಕೇಳಿದ್ದು ಅಂದರೆ ಫೋರ್ಟೀನ್ ಅನ್ನೋ ಡೇಟ್ನ ಚೂಸ್ ಮಾಡಿದ್ದೇನಾದರೂ ವ್ಯತ್ಯಾಸ ಆಯಿತು ಅಂತ ಅನ್ಸತ್ತಾ?
ನೀವ್ ಹೇಳೋದ್ ಓಕೆ, ನೀವ್ ಹೇಳೋ ಇಲ್ಲಿ ಮೇಡಮ್ ಯಾವ್ದು ಕರೆಕ್ಟ್ ಯಾವ್ದು ತಪ್ಪಂತಿಲ್ಲ, ಯಾವ ಡೇಟ್ ಚೂಸ್ ಮಾಡ್ಬೇಕು ಅನ್ನೋದು ಏನಂದ್ರೆ ಎಲ್ಲವೂ ಹಿಂದೆ ಒಬ್ರೇ ಮಾಡುವಾಗ ಇವಾಗ ನೆಕ್ಸ್ಟ್ ಡೇಟ್ ಯಾವ್ದು ಅಂದ್ರೆ ಮತ್ತೆ ಅಲ್ಲೇ ಒಂದಷ್ಟು ಸಿನಿಮಾಗಳು ಇದ್ದೇ ಇರುತ್ತೆ.
ಹ್ಞೂ
ಸೊ ನಾನು ಅದನ್ನ ಅಂತಿಲ್ಲ, ನಾನು ಇವಾಗ ನನ್ನ ಮಾತು ನಂಬೇಡಿ, ಒಂದಷ್ಟು ಕೆಲವ್ರು ಇರ್ತಾರಲ್ವಾ, ಅವ್ರ ಮಾತುಗಳು ಟರ್ನ್ ಆಗ್ಬೇಕಿತ್ತಲ್ವಾ.
ಹ್ಞೂ
ಓಕೆ, ಇಲ್ಲಾಂದ್ರೆ ಓಕೆ ಅನೀಶ್ ಬರ್ತಿಲ್ವೇನೋ ಮೇ ಬಿ, ನನಗ್ ನಾನ್ ಸುಮ್ನೆ ನಾನ್ ಹೀರೋ ಅನ್ಕೊಂಡಿದೀನಿ, ಅದು ಇಲ್ಲಾಂದ್ರೆ ನನಗ್ ನಾನು ಸುಮ್ನೆ ನಾನು ಅನ್ಕೊಂಡಿದ್ ನಾ ಜನಕ್ಕಿಲ್ವೇನೋ ಅಂತ ಆ ಕ್ವಶನ್ ಮಾರ್ಕ್ ನನ್ನಲ್ಲಿ ರೈಸ್ ಆಗ್ತಿದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಅನೀಶ್ ಅವರೇ, ಈ ಈ ಕನ್ನಡ ಸಿನಿಮಾದ ಟ್ರೆಂಡು, ಮನಸ್ಥಿತಿ ಸ್ವಲ್ಪ ಚೇಂಜ್ ಆಗಿರೋದನ್ನು ಅಬ್ಸರ್ವ್ ಮಾಡಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಅದೇನೋ ಬಿಗ್ ಬಜೆಟ್ ಮೂವೀಸ್ ಬರುತ್ತಂತೆ, ಏನೋ ಹೈಪನ್ನು ಹಂಗೆ ಕ್ರಿಯೇಟ್ ಮಾಡ್ತಾರಂತೆ, ಆ ಸಿನಿಮಾಗಳು ಬ ಅದು ಪ್ಯಾನ್ ಇಂಡಿಯಾ ಆಗತ್ತಂತೆ.
ಹೌದು,
ಆ ಮೈಂಡ್ ಸೆಟ್ ಏನಾದರೂ ನಿಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡಿರ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ನೀವ್ ಹೇಳೋದ್ರಲ್ಲಿ ತಪ್ಪೇ ಇಲ್ಲ.
ಹ್ಞೂ
ವೈವೀಕರಣ ದೊಡ್ಡದಾಗಿದ್ದಾಗೆ ಜನ ಬರ್ತಿದಾರೆ ಹೊರತು ಚಿಕ್ಕ ಅಂದ್ರೆ ನಮ್ಮ ಚೌಕಟ್ಟಲ್ಲಿ ನನ್ನ ನಮ್ಮ ಮುಂಚೆ ಎಲ್ಲ ಹೆಂಗಿತ್ತಂದ್ರೆ ಸಿನಿಮಾ ಒಳ್ಳೆ ಸಿನಿಮಾ ಇಲ್ಲಾಂದ್ರೆ ದೊಡ್ಡ ಸಿನಿಮಾ ಅಂತ ಯಾವಾಗ ಅಂದ್ರೆ ಗೆದ್ ಗೇಟಲ್ಲಿ ಗೆದ್ದಾಡ್ರೆ ದೊಡ್ಡ ಸಿನಿಮಾ, ಸೋತ್ರ ಚಿಕ್ಕ ಸಿನಿಮಾ ಆಗ್ತಿದ್ವಿ.
ಹ್ಞೂ ಹ್ಞೂ
ಇವತ್ತು ಹಂಗಿಲ್ಲ, ಭಾರಿ ಬಜೆಟ್ ಇಟ್ಕೊಂಡ್ರೆ ದೊಡ್ಡ ಸಿನಿಮಾ.
ಹ್ಞೂ
ನಾನೇನ್ ಹೇಳ್ತೇನೆ, ನಾನು ಪ್ಯಾನ್ ಇಂಡಿಯಾ ದುಡ್ಡಿಲ್ಲ, ನನ್ನ ಹತ್ರ ಪ್ಯಾನ್ ಇಂಡಿಯಾ ಬಜೆಟ್ ಇಲ್ಲ, ಬಟ್ ಪ್ಯಾನ್ ಇಂಡಿಯಾ ಎಂಟರ್ಟೈನ್ಮೆಂಟ್ ಇದೆ.
ಹ್ಞೂ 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 ಹ್ಞೂ
ಇವಾಗ ನಿಮ್ಗೆ ತೆಲುಗುವಲ್ಲೂ ನಾನು ರಿವ್ಯೂಸ್ ನೋಡಿ ನೆಗೆಟಿವ್ ಇಲ್ಲ, ಬ್ಲಾಕ್ ಬಸ್ಟರ್ ರಿವ್ಯೂಸ್, ಇಲ್ಲಿ ಬ್ಲಾಕ್ ಬಸ್ಟರ್ ರಿವ್ಯೂಸ್.
ಹ್ಞೂ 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 ಹ್ಞೂ
ಸೊ ನನಗೆ ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬಂದಿದೆ.
ಹ್ಞೂ
ನಾನ್ ಒಂದ್ ಒಂದು ಪ್ರೇಕ್ಷಕ ಒಂದು ಸಿನಿಮಾಗೆ ಬಂದ್ರೆ ಏನಕ್ಕೆ ಬರ್ತಾನೆ, ಅವ್ನ್ ಅವ್ನ್ ಅವನ ಕಷ್ಟಗಳನ್ನ ಮರೆತು ಅದರಲ್ಲಿ ಆಲ್ ಎಮೋಷನ್ ಎಂಜಾಯ್ ಮಾಡೋದಕ್ಕೆ ಅದನ್ನ ನಾನು ಕೊಡ್ತಿದ್ದೀನಿ, ನಗಿಸ್ತೀನಿ, ಅಳಿಸ್ತೀನಿ, ತೃಪ್ತಿಯಾಗಿ ಕಳಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ಹತ್ರ ಗಿಮಿಕ್ ಇಲ್ಲ, ನನ್ನ ಹತ್ರ ಪ್ಯಾನ್ ಇಂಡಿಯಾ ವೈಭೀಕರಣ ದುಡ್ಡಿಲ್ಲ.
ಖಂಡಿತ.
ಬಟ್ ನನ್
ನೀವು ನಿಮ್ಮನ್ನು ನಂಬಿದ್ದೀರಿ ಅನೀಶ್ ಅವರೇ, ನಿಮ್ಮನ್ನು ಹಲವರು ನಂಬಿರ್ತಾರೆ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ ಈ ಮೂಲಕ?
ನಾನು ಅದನ್ನೇ ಹೇಳ್ತೀನಲ್ಲ, ನನ್ನ ನಂಬಿ ನನ್ನ ಒಂದು ಕ್ರೆಡಿಬಿಲಿಟಿ ಇಟ್ಕೊಂಡಿರೋರು ಓಕೆ ನೆಕ್ಸ್ಟ್ ವೀಕ್ ನೋಡೋಣ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ವೀಕ್ಗೆ ಕಷ್ಟ ಆಗತ್ತೆ.
ಹ್ಞೂ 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 ಹ್ಞೂ
ನಾಳೆ ಅಂತ ಇವತ್ತಿಲ್ಲ, ಇವತ್ತೇ ಎಲ್ಲವೂ ಕ್ವಿಕ್ ಸ್ಟಾರ್ಟ್ ಆದ್ರೇನೆ.
ಹ್ಞೂ
ಬೆಳಿಗ್ಗೆಯಿಂದ ಕಾಲ್ಸ್ಗಳು ನೋಡ್ತಿದ್ರೆ ಅಂದ್ರೆ ಇಲ್ಲಿ ಇಲ್ಲಿ ಕಲೆಕ್ಷನ್ ನಮ್ ಕಮ್ಮಿದೆ, ನಾವು ತೆಗೆದು ಬಿಡ್ತೀವಿ, ಬೇರೆ ಹಾಕೊಂತೀವಿ ಅಂತಿದ್ದಾಗ ಅಂದ್ರೆ ಅದನ್ನ ಉಸಿರಾಡಕ್ಕಾದ್ರೂ ಒಂದ್ ಸ್ವಲ್ಪ ಟೈಮ್ ಬೇಕು.
ಹ್ಞೂ ಹ್ಞೂ
ಅದು ಇವತ್ ನಿನ್ನೆ ಒಂದ್ ಸಾವಿರ ಜನ ನೋಡಿದ್ರೆ ಆ ಸಾವಿರ ಜನ ಹೇಳ್ಕೊಂಡು ಬರೋದಕ್ಕೆ ಇನ್ನೊಂದು ಟೈಮ್ ಬೇಕು.
ಹ್ಞೂ
ಇವತ್ತೊಂದ್ ಸಾವಿರ ಜನ ನೋಡಿದ್ರೆ ಅದು ರಿಪೀಟ್ ಆ ಟೈಮ್ ಇಲ್ಲ. ಇವತ್ತು ಆ ಟೈಮ್ ಯಾರು ಕೊಡಲ್ಲ ಕೊಡಲ್ಲ because competitive ಅಂದ್ರೆ ನೆಕ್ಸ್ಟ್ ವಾರ ಮತ್ತೆ ಎಂಟು ಒಂಬತ್ತು ಸಿನಿಮಾಗಳು ರಿಲೀಸ್ ಆಗುತ್ತೆ, ಅವ್ರಿಗೂ ಶೋ ಮಾಡಬೇಕು.
ಹ್ಞೂ ಕರೆಕ್ಟ್ ಕರೆಕ್ಟ್ ಅರ್ಥ ಆಯ್ತು ನನಗೆ. ಹ್ಞೂ
Because ನನ್ನ ಕಷ್ಟ ಎಷ್ಟು ಅವ್ರ ಕಷ್ಟನೂ ಅಷ್ಟೇ.
ಹ್ಞೂ ಇರಲಿ ಅನೀಶ್ ಅವರೇ, ನಾನು I can understand, but ಒಳ್ಳೇದಾಗತ್ತೆ ಇಷ್ಟಂತೂ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನ ಮುಂದುವರಿಲಿ ಅಂತ ನಾನು ಕೂಡ ಬಯಸ್ತೀನಿ. Thank you so much Zee Kannada News ಜೊತೆಗೆ ಮಾತಾಡಿದ್ದಕ್ಕಾಗಿ.
Thank
ರೈಟ್, ನಟ ಅನೀಶ್ ಅವರು ಮಾತಾಡಿದ್ರು, ತುಂಬ ಪ್ರಾಕ್ಟಿಕಲಾಗಿ ಮಾತಾಡಿದ್ರು.
ಬ್ಲಾಕ್ ಬಸ್ಟರ್ ರಿವ್ಯೂಸ್ ಅವತ್ತು ಬರಲಿಲ್ಲ.
ಇಮೋಷ್ನಲಿ ಅವರು ಭಾವನಾತ್ಮಕವಾಗಿ ನೊಂದಿರಬಹುದು, ಪ್ರಾಕ್ಟಿಕಲ್ ಸಮಸ್ಯೆಗಳನ್ನು ಜೀ ಕನ್ನಡ ನ್ಯೂಸ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಬೆಳಿಗ್ಗೆ ಕಲೆಕ್ಷನ್ಸ್ ನೋಡಿದಾಗ ತುಂಬ ನೋವಾಯಿತು. ಓಕೆ, ಅನೀಶ್ ವರ್ತ್ ಇಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ.